ನಮಸ್ತೆ ಫ್ರೆಂಡ್ಸ್, ಮನುಷ್ಯರ ಕಣ್ಣು ಬಿದ್ದರೆ ಬಂಡೆ ಒಡೆದು ಚೂರಾಗುತ್ತೆ, ಮರವೇ ಸೀಳಿ ಹೋಗುತ್ತೆ. ಅಂದರೆ ಚಂದ ಬೆಳೆದಿದ್ದ ಮರವೇ ಮನುಷ್ಯರ ಕಣ್ಣಿಗೆ ಆ ಮರವೇ ಸೀಳಿ ಹೋಗುತ್ತೆ ಅಂತ ಹೇಳ್ಕೊಂಡು ನೀವು ಗಾದೆ ಮಾತು ಕೇಳಿದಿರ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಆಯಿತಾ. ನೀವು ಎಷ್ಟೇ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಮುಂದೆ ಬಂದಿದ್ರೂ ಕೂಡ ಇಂತಹ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ನಿಮ್ಮ ಸಂಪತ್ತೆಲ್ಲ ಹೋಗುತ್ತೆ. ಬರೇ ಚಿಕ್ಕ ಮಕ್ಕಳಿಗೆ ಮಾತ್ರ ದೃಷ್ಟಿ ತಾಗೋದು ಅಂತ ಹೇಳ್ಕೊಂಡು ನಾವು ಎಣಿಸ್ತೇವೆ, ಆದರೆ ಅದು ನಿಜ ಅಲ್ಲ. ದೃಷ್ಟಿ ದೋಷ ಅಂತ ಹೇಳೋದು ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವರಿಗೂ ಕೂಡ ತಾಗುತ್ತೆ. ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ ಮಾಡುವವರಿಗೂ ಕೂಡ ತಾಗುತ್ತೆ. ಏನು ಮಾಡದೆ ಮನೆಯಲ್ಲಿ ಕೂತ್ಕೊಂಡಿದ್ರೆ ಮನೆಯಲ್ಲಿ ಇರುವ ಇರುವವರಿಗೂ ಕೂಡ ದೃಷ್ಟಿ ದೋಷ ತಾಗುತ್ತೆ. ಅದು ಯಾಕೆ ತಾಗುತ್ತೆ ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ನಿಮ್ಮ ಜೊತೆಯಲ್ಲೇ ಇದ್ಕೊಂಡು ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸುವವರು ತುಂಬ ಜನ ಇದ್ದಾರೆ. ಅದು ನಿಮಗೆ ಗೊತ್ತೇ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ನಿಮ್ಮ ಎದುರುಗಡೆ ಒಳ್ಳೆ ಥರನೇ ಇರ್ತಾರೆ. ಮಾ ಮಾತಲ್ಲಿ ಬಣ್ಣ ಮನಸ್ಸಲ್ಲಿ ಸುಣ್ಣ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಹಾಗೆ ಮಾತಲ್ಲಿ ಚಂದ ಮಾಡಿ ಮಾತಾಡ್ತಾರೆ. ನೀವೇನಾದರೂ ಒಳ್ಳೆ ಏಳಿಗೆ ಆದರೆ, ಅಥವಾ ನೀವು ಯಾವುದಾದ್ರೂ ಒಡವೆ ತಗೊಂಡ್ರೆ, ಅಥವಾ ಒಳ್ಳೆ ಜಾಗ ತಗೊಂಡ್ರೆ, ಅಥವಾ ಕಾರ್ ತಗೊಂಡ್ರಿ, ನೀವು ಇಲ್ಲದಿದ್ರೆ ಏನಾದರೂ ಕಷ್ಟಪಟ್ಟು ಏನಾದರೂ ಮುಂದೆ ಬಂದ್ರಿ, ಆವಾಗ ಮಾತಲ್ಲಿ ಹೇಳ್ತಾರೆ ಒಳ್ಳೇದಾಗಲಿ ಒಳ್ಳೇದಾಗಲಿ, ನನಗೆ ಖುಷಿ ಆಯಿತು ನೀವು ಒಳ್ಳೇದಾಗಿದ್ದು, ನೀವು ಮುಂದೆ ಬಂದಿದ್ದು ನಮಗೆ ಖುಷಿ ಆಯಿತು ಅಂತ ಹೇಳ್ಕೊಂಡು ಮಾತಲ್ಲಿ ಬೆಣ್ಣೆ ಹಚ್ತಾರೆ. ಆದರೆ ಮನಸ್ಸಲ್ಲೆಲ್ಲ ಸುಣ್ಣನೇ ತುಂಬಿಕೊಂಡಿರ್ತದೆ. ನಾವು ಎಣಿಸ್ಕೊಳ್ಳೋದು ನಮ್ಮ ಶತ್ರುಗಳು ಮಾತ್ರ ನಮಗೆ ಕೆಟ್ಟದಾಗಲಿ ಅಂತ ಬಯಸ್ತಾರೆ ಅಂತ. ನಿಜವಾಗ್ಲೂ ಶತ್ರುಗಳಿಗೆ ನಾವು ಒಳ್ಳೇದಾಗ್ತಿದ್ದೇವಾ ಇಲ್ವಾ ಅಂತ ಹೇಳ್ಕೊಂಡು ಶತ್ರುಗಳಿಗೆ ಗೊತ್ತಾಗೋದಿಲ್ಲ. ಗೊತ್ತಿರುವುದು ನಮ್ಮ ಜೊತೆ ನಮ್ಮ ಜೊತೆಗೆ ಒಳ್ಳೆದಲ್ಲೇ ಮಾತಾಡ್ಕೊಂಡು ಇರ್ತಾರೆ ನೋಡಿ, ಒಳ್ಳೆ ರೀತಿಯಲ್ಲೇ ಇರ್ತಾರೆ ನೋಡಿ, ಅವರೇ ಯಾವತ್ತೂ ನಮಗೆ ಕೆಟ್ಟ ದೃಷ್ಟಿ ಹಾಕೋದು. ನಾವು ಎಣಿಸೋದು ಮಾತ್ರ, ಶತ್ರುಗಳು ಮಾತ್ರ ನಮಗೆ ಕೆಟ್ಟದಾಗಲಿ ಅಂತ ಬಯಸ್ತಾರೆ, ನಮ್ಮ ಜೊತೆಗಿರುವವರು ಹಾಗೆ ಎಣಿಸುವುದಿಲ್ಲ ಅಂತ ಹೇಳ್ಕೊಂಡು ಆಯ್ತಾ. ಇದನ್ನು ಮನಸ್ಸಿಂದ ತೆಗೆದಾಕಿ. ಯಾಕಂತ ಹೇಳಿದ್ರೆ ಶತ್ರುಗಳನ್ನಾದ್ರೂ ನಂಬಬಹುದು, ಹಿತಶತ್ರುಗಳನ್ನು ಯಾವತ್ತೂ ನಂಬಲಿಕ್ಕೆ ಹೋಗಬೇಡಿ. ಇವಾಗ ನಾನು ಕೆಲವೊಂದು ವಿಷಯ ಹೇಳ್ತೇನೆ, ಆ ಸಮಸ್ಯೆ ನಿಮಗೆ ಇದ್ರೆ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ದೃಷ್ಟಿ ದೋಷ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಆ ದೃಷ್ಟಿ ದೋಷ ತೆಗಿಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನಾನು. ನಿಮಗೆ ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದ್ರೆ, ಅಥವಾ ನೀವೇನಾದರೂ ಗೋಲ್ಡ್ ಎಲ್ಲ ಮಾಡಿಸ್ಕೊಂಡಿದ್ದೀರಾ, ಆಮೇಲೆ ಅದು ಯಾರ್ದೋ ಕಣ್ಣಿನ ದೃಷ್ಟಿಗೆ ಬ್ಯಾಂಕಿಗೆ ಹೋಗಿ ಕೂತ್ಕೊಂಡಿದೆ, ಆ ಥರ ಎಲ್ಲ ಆದರೆ ಉಂಟಲ್ಲ, ಈ ಥರದ್ದು ದೃಷ್ಟಿ ತೆಗೀರಿ, ನಾನು ಹೇಳಿದ ರೀತಿಯಲ್ಲಿ ತೆಗೀರಿ. ಚಿಕ್ಕ ಮಕ್ಕಳಿಗಾದರೆ ದೃಷ್ಟಿ ಆದರೆ ಗೊತ್ತಾಗ್ತದೆ ಹೇಗೆ ಅಂತ ಹೇಳಿದರೆ, ಮಕ್ಕಳನ್ನು ಎತ್ಕೊಳ್ಳುವಾಗ, ಅಂದರೆ ಚಿಕ್ಕ ಮಕ್ಕಳನ್ನು ಎತ್ಕೊಳ್ಳುವಾಗ ಮಾಮೂಲಿ ಎತ್ಕೊಂಡಾಗ ಹೇಗೆ ತೂಕ ಇರ್ತದೆ ನೋಡಿ, ಆ ತೂಕ ಇರುವುದಿಲ್ಲ ಮಕ್ಕಳಿಗೆ. ಎತ್ಕೊಳ್ಳುವಾಗ ನೀವು ಅದಕ್ಕಿಂತ ಜಾಸ್ತಿ ತೂಕ ಆಗ್ತದೆ. ಅಂದರೆ ನಿಮಗೆ ಮಕ್ಕಳು ಮಗುವನ್ನು ಎತ್ತುವಾಗ ಭಾರ ಭಾರ ಅಂತ ಎಣಿಸ್ತದೆ ನೋಡಿ, ಆ ಥರ ಇದ್ದರೆ ಮಕ್ಕಳಿಗೆ, ಚಿಕ್ಕದೇ ಮಕ್ಕಳಿಗೆ ದೃಷ್ಟಿದೋಷ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ದೊಡ್ಡವರಿಗೆ ಹಾಗೆ ಎಲ್ಲ ಎತ್ಕೊಂಡೆಲ್ಲ ನೋಡ್ಲಿಕ್ಕೆ ಆಗ್ತದಾ ದೃಷ್ಟಿ ಆಗಿದೆಯಾ ಇಲ್ವಾ ಅಂತ ಹೇಳ್ಕೊಂಡು. ದೊಡ್ಡವರಿಗೆ ಹೇಗೆ ನೋಡುದು ಅಂತ ಹೇಳಿದರೆ ನೋಡಿ, ದೃಷ್ಟಿಯಲ್ಲಿ ಕೂಡ ನಾಲ್ಕು ವಿಧದ ದೃಷ್ಟಿ ಉಂಟು ಆಯ್ತಾ. ಅದು ನಾಲ್ಕು ವಿಧದ ದೃಷ್ಟಿ ನಾನಿಲ್ಲಿ ಬರೆದಿಟ್ಕೊಂಡಿದ್ದೇನೆ. ಅದರಲ್ಲಿ ಫಸ್ಟು ಯಾವುದು ಅಂತ ಹೇಳಿದ್ರೆ ಕಣ್ಣಿನ ದೃಷ್ಟಿ. ಕಣ್ಣಿನ ದೃಷ್ಟಿ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಇವಾಗ ನೀವು ಯಾವುದಾದ್ರೂ ಒಂದು ಚಂದ ಸೀರೆ ಉಟ್ಕೊಂಡಿದ್ದೀರಾ ಅಥವಾ ಸ್ವಲ್ಪ ಒಡವೆ ಹಾಕೊಂಡಿದ್ದೀರಾ, ಹಾಕೊಂಡು ಮೊಬೈಲಲ್ಲಿ ನಮಗೆ ನಮಗೆ ನಿಮ್ಮ ಖುಷಿಗೆ ಒಂದು ಸ್ಟೇಟಸ್ಗೆ ಫೋಟೋ ಹಾಕ್ತೀರಾ, ವಾಟ್ಸಪ್ ಸ್ಟೇಟಸ್ಗೆ ಫೋಟೋ ಹಾಕ್ತೀರಾ.
ಆವಾಗ ಎಂತಾಗ್ತದೆ ಅಂತ ಹೇಳಿದ್ರೆ ಅವರು ನಿಮ್ಮ ಮುಖದ ಚಂದವನ್ನು ನೋಡುದಿಲ್ಲ, ಆಯ್ತಾ? ನೀವು ಎಂತ ಹಾಕಿದಿರಿ ಅದನ್ನು ಮಾತ್ರ ನೋಡ್ತಾರೆ. ಆವಾಗ ಎಂತಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಹಾಕಿದ ವಸ್ತುವಿನ ಮೇಲೆ ಕಣ್ಣಿನ ದೃಷ್ಟಿ ಬೀಳ್ತದೆ. ಅಥವಾ ಯಾರಾದ್ರೂ ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮ ಮನೆಗೆ ಬಂದಾಗ ಎಂತಾಗ್ತದೆ ಅಂತ ಹೇಳಿದ್ರೆ ಆ ಮನೆಯಲ್ಲಿ ನೋಡ್ಕೊಂಡು ಐಟಮ್ ಎಲ್ಲ ನೋಡ್ಕೊಂಡು, ಓ ಇವರು ಮುಂಚೆ ಹೀಗಿದ್ರು ಇವಾಗ ಹೀಗಾಗಿದ್ದಾರೆ, ಮನೆಯಲ್ಲಿ ಎಲ್ಲ ಐಟಮ್ ಎಲ್ಲ ತಗೊಂಡಿದ್ದಾರೆ ಅಂತ ಹೇಳ್ಕೊಂಡು ಆಗ್ತದಲ್ಲ, ಅದು ಅದಕ್ಕೆಲ್ಲ ಉಂಟಲ್ಲ ಕಣ್ಣಿನ ದೃಷ್ಟಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಥರ ಆದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮ್ದು ಅವ್ರು ಯಾವ ಮೇಲೆ ದೃಷ್ಟಿ ಆಗ್ತದೆ ಅದು ನೀವು ಕಳೆದುಕೊಳ್ಳುವ ಸಾಧ್ಯತೆ ಉಂಟು. ಎರಡನೇದು ದೃಷ್ಟಿ ಯಾವುದು ಅಂತ ಹೇಳಿದ್ರೆ ನರದೃಷ್ಟಿ. ನರದೃಷ್ಟಿ ಅಂತ ಹೇಳಿದ್ರೆ ಆ ಕೆಲವರು ಆರೋಗ್ಯದ ಸಮಸ್ಯೆ ಬರ್ತದೆ, ದೃಷ್ಟಿ ಸಮಸ್ಯೆ ಅಂದ್ರೆ ತುಂಬಾ ಕಣ್ಣಿನ ದೃಷ್ಟಿಯಾಗಿ ಆರೋಗ್ಯದ ಸಮಸ್ಯೆ ಬರ್ತದೆ, ಅಂಥದ್ದಕ್ಕೆಲ್ಲ ಇದು ನರದೃಷ್ಟಿ ಅಂತ ಹೇಳ್ಕೊಂಡು ಹೇಳ್ತಾರೆ. ನೆಕ್ಸ್ಟ್ ನರಪೀಡೆ, ಆಯ್ತಾ? ನರಪೀಡೆ ಅಂತ ಹೇಳ್ಕೊಂಡು ಹೇಳಿದ್ರೆ ಆ ನಮ್ಮ ಅಂದ್ರೆ ನಮ್ಮ ಊರ ಭಾಷೆಯಲ್ಲಿ ಅಂತ ಹೇಳುದು ಅಂತ ಹೇಳಿದ್ರೆ ನರಪೀಡೆ ಅಂತ ಹೇಳಿದ್ರೆ ಕರ್ಬೂದು ಅಂತ ಹೇಳ್ಕೊಂಡು ಹೇಳ್ತಾರೆ. ಕರ್ಬೂದು ಅಂತ ಹೇಳಿದ್ರೆ ಯಾರಾದ್ರೂ ಒಳ್ಳೇದಾಗ್ತದೆ ಅಂತ ಹೇಳಿದ್ರೆ ನೋಡ್ಲಿಕ್ಕೆ ಆಗುದಿಲ್ಲ, ಹೊಟ್ಟೆ ಒಳಗೆ ತಳಮಳ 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 ಆಗ್ತದೆ, ಆಯ್ತಾ? ಆ ತರದಕ್ಕೆ ಅಂದ್ರೆ ನಮ್ಮ ಇಲ್ಲಿಯ ಕನ್ನಡ, ಬೆಂಗಳೂರು ಕನ್ನಡ ಇದರಲ್ಲಿ ಎಂತ ಹೇಳುದು ಗೊತ್ತಿಲ್ಲ, ನಮ್ಮ ಕನ್ನಡದಲ್ಲಿ ಅಂದ್ರೆ ನಮ್ಮ ಊರ ಕನ್ನಡದಲ್ಲಿ ಕರ್ಬೂದು ಅಂತ ಹೇಳ್ಕೊಂಡು ಹೇಳ್ತಾರೆ. ಕರ್ಬೂದು ಅಂತ ಹೇಳಿದ್ರೆ ಅದೇ ಒಳ್ಳೆ ಆದ್ರೆ ಅವರಿಗೆ ತಡ್ಸ್ಕೊಳ್ಳಿಕ್ಕೆ ಆಗುದಿಲ್ಲ, ಎಂತಾದ್ರೂ ಇವರು ಕೆಳಗೆ ಬೀಳ್ಬೇಕು, ಆ ತರ ಮಾಡ್ಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಳ್ತಾರೆ. ಅದಕ್ಕೆ ನರಪೀಡೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೊಂದು ನರಶಾಪ. ನಾಲ್ಕನೇದು ಏನಂತ ಹೇಳಿದ್ರೆ ನರಶಾಪ. ನರಶಾಪ ಅಂತ ಹೇಳಿದ್ರೆ ನೀವು ಕಷ್ಟಪಟ್ಟು ಉಂಟಲ್ಲ ಏನೋ ಒಂದು ನಿಮಗೆ ಗೊತ್ತುಂಟು, ನೀವು ಎಷ್ಟು ಒಂದು ಒಂದು ವಸ್ತು ತಗೊಳ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀರಾ, ಅಥವಾ ಒಂದು ಜಾಗ ತಗೊಳ್ಳಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ, ಅಥವಾ ಒಂದು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತದೆ. ಆದರೆ ಈ ತರ ಕಣ್ಣು ದೃಷ್ಟಿ ಹಾಕುವವರು ಎಂತ ಹೇಳ್ತಾರೆ, ಎಣಿಸ್ಕೊಳ್ತಾರೆ ಅಂತ ಹೇಳಿದ್ರೆ, ಓ ಮುಂಚೆ ಅವ್ರ ಹತ್ರ ಎಂತ ಸಹ ಇರಲಿಲ್ಲ, ಈಗ ಮುಂದೆ ಮುಂದೆ ಬರ್ತಾ ಇದ್ದಾರೆ ಜೀವನದಲ್ಲಿ, ಅವ್ರು ಹಾಳಾಗಿ ಹೋಗ್ಲಿ, ಅವರು ಹಾಳಾಗಿ ಹೋಗ್ಲಿ, ಅವ್ರ ಹತ್ರ ಎಂತ ಸಹ ಇರಬಾರ್ದು ಅಂತ ಹೇಳ್ಕೊಂಡು ಹಾಕ್ತಾರೆ ನೋಡಿ ಕಣ್ಣ ದೃಷ್ಟಿ, ಅದಕ್ಕೆ ನರಶಾಪ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ತರ ಸಮಸ್ಯೆ ಇರುವವರಿಗೆ ಎಂತೆಲ್ಲ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನು ಇಲ್ಲಿ ಬರ್ದಿಟ್ಕೊಂಡಿದ್ದೇನೆ ನೋಡಿ, ಅದು ನಾನು ಹೇಳ್ತೇನೆ. ಈ ತರ ಅಂದ್ರೆ ನಿಮಗೆ ಕಣ್ಣಿನ ದೃಷ್ಟಿಗೆ ನಾಲ್ಕು ನಾನು ಹೇಳಿದೆ ನೋಡಿ, ಅದರಲ್ಲಿ ಎಂತೆಲ್ಲ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ರೆ, ಫಸ್ಟ್ ನಿಮಗೆ ಅಭಿವೃದ್ಧಿ ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ನೀವು ಚಂದ ಬೆಳಿತಿದ್ದೀರಾ ಅಂತ ಹೇಳ್ಕೊಂಡು ಆಗುವ ನಿಮ್ಗೆ ಗೊತ್ತೇ ಆಗುದಿಲ್ಲ. ಇವತ್ತು ಒಳ್ಳೆ ಬಿಸ್ನೆಸ್ ಆಗಿರ್ತದೆ, ನಾಳೆ ಆಗುವಾಗ ಬಿಸ್ನೆಸ್ಸೇ ಇರುದಿಲ್ಲ, ನಿಮ್ಗೆ ಎಂತ ವಿಷಯ ಎಂತ ಅಂತಾನೆ ಗೊತ್ತಿರುದಿಲ್ಲ. ಯಾವತ್ತು ನೋಡಿದ್ರು ನಿಮ್ಗೆ ಅನಾರೋಗ್ಯ ಇರ್ತದೆ. ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಅನಾರೋಗ್ಯ ಅಂದ್ರೆ ನಿಮ್ಮ ಮನೆಯಲ್ಲಿ ಆ ಅಂದ್ರೆ ಅವರು ದೃಷ್ಟಿ ಹಾಕಿರ್ತಾರಲ್ವಾ, ಇವರು ದುಡ್ದಿದ್ದೆಲ್ಲ ಆಸ್ಪತ್ರೆಗೆ ಹೋಗ್ಲಿ ಹಾಗೆ ಹೀಗೆ ಅಂತ ಹೇಳ್ಕೊಂಡೆಲ್ಲ ಎಣಿಸ್ಕೊಂಡಿರ್ತಾರಲ್ವಾ, ಆ ಕಾರಣದಿಂದ ಮನೆಯಲ್ಲಿ ಯಾರಿಗಾದ್ರೂ ಒಂದು ಆರೋಗ್ಯದ ಸಮಸ್ಯೆ ಇದ್ದೇ ಇರ್ತದೆ. ಮತ್ತೆ ನಿಮಗೆ ದೃಷ್ಟಿ ಬಿದ್ದಿದೆ ಅಂತ ಹೇಳ್ಕೊಂಡಾದ್ರೆ, ಅಂದ್ರೆ ನಾನು ಹೇಳಿದ ನಾಲ್ಕು ದೃಷ್ಟಿಯಲ್ಲಿ ಕೂಡ ಯಾವುದಾದ್ರೂ ದೃಷ್ಟಿ ದೋಷ ನಿಮಗೆ ಆಗಿದೆ ಅಂತ ಹೇಳಿದ್ರೆ ತುಂಬಾ ತಲೆನೋವು ಬರುತ್ತೆ. ಅಂದ್ರೆ ಅಂದ್ರೆ ಟೀ ಕುಡಿದೆ ಎಲ್ಲ ಬರ್ತದಲ್ಲ ಆ ತಲೆನೋವು ಬೇರೆ, ನಿದ್ದೆ ಮಾಡದೆ ಬರ್ತದೆ ನೋಡಿ ಆ ತಲೆನೋವು ಬೇರೆ, ಇದು ತಲೆನೋವು ಬೇರೆ ತರನೇ. ಅಂದ್ರೆ ದೃಷ್ಟಿದೋಷದಿಂದ ಬರುವ ತಲೆನೋವು ಅಂದ್ರೆ ಇವಾಗ ನೀವು ಒಂದು ಯಾವ್ದಾದ್ರು ಫಂಕ್ಷನಿಗೆ ಹೋಗ್ತೀರಾ, ಫಂಕ್ಷನಿಗೆ ಹೋಗುವಾಗ ಚಂದ ಮಾಡ್ಕೊಂಡು ಹೋಗಿರ್ತೀರಾ, ಫಂಕ್ಷನಿಂದ ಮನೆಗೆ ಬಂದ ಕೂಡಲೇ ನಿಮಗೆ ಸುಸ್ತು, ಆಯಾಸ, ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಮಲ್ಕೊಂಡ್ರೆ ಸಾಕು ಅಂತ ಹೇಳ್ಕೊಂಡು ಆಗ್ತದೆ. ಒಂದು ಇಲ್ದಿದ್ರೆ ಒಂದು ಕಡೆ ತುಂಬಾ ತಲೆನೋವು ಬರ್ತದೆ. ಆ ಥರ ಎಲ್ಲ ಇದ್ರೆ ಉಂಟಲ್ಲ ನಿಮಗೆ ದೃಷ್ಟಿ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಎರಡನೇದು ಏನಂತ ಹೇಳಿದ್ರೆ ತಲೆ ಸುತ್ತು ಬರ್ತದೆ. ಈ ಥರದ್ದು ಅಂದ್ರೆ ದೃಷ್ಟಿದೋಷದ ಸಮಸ್ಯೆ ಇದ್ರೆ ತಲೆ ಸುತ್ತು ಬರ್ತದೆ, ವಾಂತಿ ಬರ್ತದೆ, ಹೊಟ್ಟೆ ನೋವು ಇರ್ತದೆ, ಮತ್ತೆ ಊಟ ಮಾಡಲಿಕ್ಕೆ ಆಗುದಿಲ್ಲ. ಅಂದರೆ ಯಾರಿಗೆಲ್ಲ ದೃಷ್ಟಿದೋಷದ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು ಆಗ್ತದೆ ನೋಡಿ, ಅವರಿಗೆ ಊಟ ಮಾಡಲಿಕ್ಕೆ ಆಗುದಿಲ್ಲ. ಮತ್ತು ಪದೇ ಪದೇ ಲೂಸ್ ಮೋಷನ್ ಪ್ರಾಬ್ಲಮ್ ಬರ್ತಾ ಇರ್ತದೆ. ಅಂಥದ್ದೆಲ್ಲ ಪ್ರಾಬ್ಲಮ್ ಇದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ದೃಷ್ಟಿದೋಷ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಮತ್ತು ಸದಾ ಮಂಕಾಗಿರ್ತಾರೆ, ಆ್ಯಕ್ಟಿವೇ ಇರುವುದಿಲ್ಲ ಆಯಿತಾ. ಎಂಥ ಕೆಲಸ ಮಾಡಲಿಕ್ಕೂ ಮನಸ್ಸಿರೋದಿಲ್ಲ. ಯಾವುದಕ್ಕೂ ಒಂದೇ ಒಂದು ಮೂಲೆಯಲ್ಲಿ ಕೂತ್ಕೊಂಡಿದ್ರೆ ಅದೇ ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ, ಅಥವಾ ಟಿ ವಿ ನೋಡ್ತಾ ಇದ್ರೆ ಅಲ್ಲೇ ಟಿ ವಿ ನೋಡ್ಕೊಂಡೇ ಕೂತ್ಕೊಂಡಿರ್ತಾರೆ. ಎಂಥ ಕೆಲಸ ಮಾಡಲಿಕ್ಕೆ ಮನಸ್ಸಿಲ್ಲ. ಮನೆ ಚಂದ ಮಾಡಿ ಗುಡಿಸಿ ಕ್ಲೀನ್ ಮಾಡಿ ಅದೆಲ್ಲ ಎಂಥ ಸಹ ಕೂಡ ಮನಸ್ಸಿರುವುದಿಲ್ಲ ಆಯಿತಾ. ಎಲ್ಲಾದರೂ ಒಂದು ಸೈಡ್ ಕೂತ್ಕೊಂಡಿದ್ರೆ ಅಲ್ಲೇ ಕೂತ್ಕೊಂಡಿರ್ತಾರೆ, ಯಾವುದಕ್ಕೂ ಇದು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ, ಆ ಥರ ಇರ್ತಾರೆ. ಅಂಥವರಿಗೆ ಎಂತ ಮಾಡಬೇಕು? ಈಗ ನಾನು ದೃಷ್ಟಿದೋಷದ ಸಮಸ್ಯೆ ಇರುವವರಿಗೆ ಹೇಗೆ ದೃಷ್ಟಿ ತೆಗಿಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ನಿಮಗೆ ಗೊತ್ತಾಯ್ತಲ್ಲ ಯಾವ ಥರದ ದೃಷ್ಟಿ ಉಂಟು, ದೃಷ್ಟಿ ಹಾಕ್ತಾರೆ ಯಾವ ವಿಧದಲ್ಲಿ ಅಂತ ಹೇಳ್ಕೊಂಡು. ಇವಾಗ ನೀವು ಫಸ್ಟು ದೊಡ್ಡವರಾಗಿದ್ದರೆ, ಅಂದರೆ ನೀವು ಗಂಡಸರಾಗಲಿ ಹೆಂಗಸರಾಗಲಿ ನಿಮಗೆ ದೃಷ್ಟಿ ತಾಗಬಾರ್ದು ಅಂತ ಹೇಳ್ಕೊಂಡಾದರೆ ಒಂದು ದಯವಿಟ್ಟು ಈ ಥರದ್ದು ಕೆಂಪು ದಾರ ಆಯಿತಾ, ಕೆಂಪು ದಾರವನ್ನು ಬಲ ಕೈಗೆ ಕಟ್ಕೊಳ್ಳಿ ಆಯಿತಾ. ಅದು ಇದೆಂತ ಮಾಡ್ತಾ ಅಂತ ಹೇಳಿದರೆ ತುಂಬ ಟೈಟಾಗಿ ಕಟ್ಕೊಳ್ಬೇಕಂತ ಇಲ್ಲ ನೋಡಿ, ನಾನು ಹೀಗೆ ಕಟ್ಕೊಳ್ಳೋದು ನೋಡಿ, ಈ ಥರದಲ್ಲಿ ಕಟ್ಕೊಳ್ಳಿ. ಇದು ನೀವು ಪದೇ ಪದೇ ಅಂದರೆ ಕೈ ಸ್ವಲ್ಪ ಕೈಯೆಲ್ಲ ಮೇಲೆ ಮಾಡ್ತಾ ಇರ್ತೀರಲ್ಲ ಕೆಲಸ ಮಾಡುವಾಗಲಿ ಅಥವಾ ಎಲ್ಲಾದರೂ ಹೋಗುವಾಗ ಕೈ ಮೇಲೆ ಮಾಡ್ತಾ ಇರ್ತೀರಲ್ವ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಆ ಕಣ್ಣು ದೃಷ್ಟಿ ಹಾಕ್ತಾರೆ ನೋಡಿ, ಕೆಟ್ಟ ದೃಷ್ಟಿ, ಅವರದ್ದು ಕಣ್ಣು ದಾರದ ಮೇಲೆ ಬರ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ದೃಷ್ಟಿ ಬೀಳುವುದು ಕಡಿಮೆ ಆಗ್ತದೆ. ಬೀಳುವುದಿಲ್ಲ ಅಂತ ಹೇಳ್ಕೊಂಡು ಹೇಳುದಿಲ್ಲ, ದೃಷ್ಟಿ ಬೀಳುವುದು ಕಡಿಮೆ ಆಗ್ತದೆ. ಆದ ಕಾರಣಕ್ಕೆ ಗಂಡಸರಾಗಲಿ ಹೆಂಗಸರಾಗಲಿ ಬಲ ಕೈಗೆ ಒಂದು ಕೆಂಪು ದಾರವನ್ನು ಕಟ್ಕೊಳ್ಳಿ. ಚಿಕ್ಕ ಮಕ್ಕಳಿಗಾದರೆ ಕಪ್ಪು ದಾರ ಕಟ್ಟಬೇಕು, ದೊಡ್ಡವರು ಕಪ್ಪು ದಾರ ಕಟ್ಕೊಳ್ಳಿಕ್ಕೆ ಹೋಗಬೇಡಿ, ಕೆಂಪು ದಾರ ಕಟ್ಟಿ. ಚಿಕ್ಕ ಮಕ್ಕಳಿಗಾದರೆ ಕಪ್ಪು ದಾರ ಕಟ್ಟಿ. ಇವಾಗ ನೀವು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತೀರಾ ಅಂತ ಹೇಳ್ಕೊಂಡಾಗುವ, ಅಂದರೆ ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ತೀರಾ, ನಿಮ್ಮ ಖುಷಿಗೆ ನೀವು ಒಂದು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತೀರಾ. ಆ ಸ್ಟೇಟಸ್ ಹಾಕಿದ ಮಾರನೇ ದಿನನೇ ಅಥವಾ ಸ್ಟೇಟಸ್ ಹಾಕಿ ಒಂದು ಯಾವುದೋ ಒಂದು ಕೆಟ್ಟ ದೃಷ್ಟಿ ಅಲ್ಲಿ ಬಿತ್ತು ಅಂತ ಹೇಳ್ಕೊಂಡಾಗುವ, ಅಂದ್ರೆ ನೀವು ಚಂದ ಮಾಡಿ ರೆಡಿಯಾಗಿ ಎಲ್ಲ ಫೋಟೋ ತೆಗೆದಿದ್ರಿ ಸ್ಟೇಟಸ್ಗೆ ಹಾಕಿದ್ರಿ ಅಂತ ಹೇಳುವ ವಾಟ್ಸಪ್ ಇದು, ಅಥವಾ ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಅಥವಾ ಇದು ಇದರಲ್ಲಿ ಯೂಟ್ಯೂಬಲ್ಲಿ ಕೂಡ ಆಗಿರ್ಬೋದು ಆಯಿತಾ. ಯಾವುದ್ರಲ್ಲಿ ಕೂಡ ಕ ದೃಷ್ಟಿ ಹಾಕಬಾರ್ದು ಅಂತ ಹೇಳ್ಕೊಂಡಿಲ್ಲ ಅಲ್ವಾ, ಎಲ್ಲಿ ಆದರೂ ದೃಷ್ಟಿ ಆಗ್ಬೋದು. ಹಾಕಿದ ಕೂಡಲೇ ನಿಮ್ಗೆ ಎಂತ ಆಗ್ತದೆ ಅಂತ ಹೇಳಿದರೆ ಒಂಥರ ತಲೆನೋವು ಸ್ಟಾರ್ಟ್ ಆಗ್ತದೆ. ತಲೆನೋವು ಸ್ಟಾರ್ಟ್ ಆಗಿ ಕಣ್ಣೆಲ್ಲ ಊದ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಣ್ಣೆಲ್ಲ ಊದ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದರೆ ನಿಮಗೆ ದೃಷ್ಟಿ ಬಿದ್ದು ಅಂತ ಹೇಳ್ಕೊಂಡೇ ಅರ್ಥ. ಅದು ನಿಮಗೆ ತಿಳಿಸಿಕೊಡೋದು. ಯಾಕಂತ ಹೇಳಿದರೆ ನೀನು ವಾಟ್ಸಪ್ ಹಾಕಿದೀಯಾ, ನಿಮಗೆ ಈ ಥರದ್ದು ಕೆಟ್ಟ ಜನರು ನಿಮ್ಮನ್ನು ಇದು ನಿಮ್ಮನ್ನು ನೋಡಿದ್ದಾರೆ, ಅವ್ರದ್ದು ದೃಷ್ಟಿ ನಿಮಗೆ ಬಿದ್ದಿದೆ ಅಂತ ಹೇಳ್ಕೊಂಡು ನೀವು ಮೊಬೈಲಲ್ಲಿ ಹಾಕಿದ್ರು ಕೂಡ ಅದಕ್ಕೆ ಗೊತ್ತಾಗ್ತದೆ ಆಯಿತಾ. ಆವಾಗ ಎಂತಾಗ್ತದೆ, ನಿಮಗೆ ತಲೆನೋವು ಕಣ್ಣು ನೋವು ಬರ್ತದೆ ಅಂತ ಹೇಳ್ಕೊಂಡು ಹೇಳ್ದಲ್ಲ, ಕಣ್ಣೆಲ್ಲ ಊದ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ, ಮತ್ತೆ ಸುಸ್ತಾಗ್ತದೆ, ನಿಮ್ಮ ಮೈ ಭಾರ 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 ಅಂತ ಎಣಿಸ್ತದೆ. ಆ ಥರ ಎಲ್ಲ ಆಗುವಾಗ ನೀವು ಆದಷ್ಟು ಎಂತ ಗೊತ್ತುಂಟಾ, ನೀವು ಚಂದ ಮಾಡಿ ರೆಡಿ ಆಗಿದ್ರೆ ಸ್ಟೇಟಸ್ ಹಾಕೋದನ್ನು ಕಡಿಮೆ ಮಾಡಿ. ನಿಮಗೆ ಗೊತ್ತಾಗ್ತದಲ್ಲ, ಇವಾಗ ಫಂಕ್ಷನ್ಗೆ ಹೋಗಿ ಬಂದರೆ ನಾನು ಎಂತ ಮಾಡಬೇಕಂತ ಹೇಳ್ತೇನೆ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಎಲ್ಲ ಹಾಕೋದು ಸ್ವಲ್ಪ ಕಡಿಮೆ ಮಾಡಿ. ಯಾಕಂತ ಹೇಳಿದರೆ ಕೆಟ್ಟದ್ರ ಜನರು ಉಂಟಲ್ಲ, ನಾವು ಎಣಿಸ್ಕೊಳ್ಳೋದು ನಮ್ಮ ಶತ್ರುಗಳಂತ, ನಮ್ಮ ಶತ್ರುಗಳಲ್ಲ, ನಮ್ಮ ಜೊತೆಗೆ ಇರುವವರೇ, ನಮ್ಮ ಹತ್ರ ಚಂದ ಮಾಡಿ ಮಾತಾಡುವವರೇ ಶತ್ರುಗಳಾಗಿರ್ತಾರೆ. ಆದ ಕಾರಣಕ್ಕೆ ಸ್ಟೇಟಸ್ ಹಾಕೋದಾದರೆ ಕಡಿಮೆ ಮಾಡಿ. ಒಂದು ವೇಳೆ ಹಾಕಲೇಬೇಕು ಅಂತ ಹೇಳ್ಕೊಂಡು ಆದರೆ ಅದರಲ್ಲೇ ಸಿಗ್ತದೆ ನೋಡಿ ನಿಮಗೆ ಸ್ಟೇಟಸಲ್ಲಿ. ನೀವೆಲ್ಲ ಅದರಲ್ಲೆಲ್ಲ ಪಿಕ್ಚರೆಲ್ಲ ಹಾಕ್ಲಿಕ್ಕೆ ಹೋಗ್ತೀರಿ ನೋಡಿ ಕೆಳಗಡೆ, ಅದರಲ್ಲಿ ಎಂತ ಇರ್ತದೆ ಅಂತ ಹೇಳಿದರೆ ದೃಷ್ಟಿದು ಥರದ್ದು ಇರುತ್ತೆ ಆಯಿತಾ. ನಾನು ಸೈಡಲ್ಲಿ ಬೇಕಾದರೆ ಹಾಕ್ತೇನೆ ನನಗೆ ಯಾವ ಥರದ್ದು ಅಂತ ಹೇಳ್ಕೊಂಡು. ಅದನ್ನು ಹಾಕಿ ಅಂದರೆ ನಿಮ್ಮ ಫೋಟೋ ಉಂಟಲ್ಲ, ಅದ್ರ ಫೋಟೋ ಕೆಳಗೆ ಈ ಥರದ್ದು ದೃಷ್ಟಿದು ಉಂಟಲ್ಲ, ಅದು ಬ್ಲೂ ಕಲರಲ್ಲಿ ಬರ್ತದೆ, ರೌಂಡ್ ಇರ್ತದೆ, ಬ್ಲೂ ಕಲರ್ ಮತ್ತು ವೈಟ್ ಕಲರ್ ಇರ್ತದೆ. ಅದನ್ನು ತುಂಬವನ್ನು ಹಾಕಿ, ತುಂಬ ಹಾಕಿದಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ಈ ಫೋಟೋ ನೋಡ್ತಾರಲ್ಲ ನಿಮ್ಮದು ಫೋಟೋ ನೋಡುವಾಗ ಅವ್ರದ್ದು ಕಣ್ಣು ಅದಕ್ಕೆ ಹೋಗಿ ಹೋಗಿರ್ತದೆ, ಹೋಗಿಯೇ ಹೋಗ್ತದೆ. ಆದ ಕಾರಣಕ್ಕೆ ಅದರಿಂದ ಸ್ವಲ್ಪ ಸ್ವಲ್ಪ ದೃಷ್ಟಿದೋಷ ಕಡಿಮೆ ಆಗ್ಬೋದು, ಆದರೆ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗೋದಿಲ್ಲ. ಇವಾಗ ದೃಷ್ಟಿ ತೆಗೆಯೋದು ನಾನು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ನೀವು ದೃಷ್ಟಿ ತೆಗೆದು ನಿಮಗೆ ತುಂಬ ದೃಷ್ಟಿ ಆಗಿದೆ, ಮೈ ಭಾರ ಅಂತ ಎಣಿಸಿದೆ, ತಲೆ ಸುತ್ತು, ವಾಮಿಟು, ಲೂಸ್ ಮೋಷನ್ನು, ಮತ್ತು ಕೆಲಸ ಮಾಡಲಿಕ್ಕೆ ಮನಸ್ಸಿಲ್ಲ, ಮತ್ತು ನಿಮ್ಮ ಏಳಿಗೆ ಆಗೋದು ಕಡಿಮೆ ಆಗ್ತಾ ಉಂಟು. ಅಂದರೆ ನೀವು ಚಂದ ಏಳಿಗೆ ಆಗ್ತಿದ್ರಿ, ಇವಾಗ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ ಎಂತ ಮಾಡಿ ಎಂತ ಮಾಡಬೇಕು ಅಂತ ಹೇಳಿದರೆ ನಿಮಗೆ ಆ ಥರ ಎಲ್ಲ ಸಮಸ್ಯೆ ಆಗ್ತದೆ ಇದೆ ಅಂತ ಹೇಳಿದರೆ ಫಸ್ಟು ಎಂತ ಮಾಡಿ ಅಂದರೆ ನಿಮ್ಮ ಮನೆಯಲ್ಲಿ ಗೆರಟೆ ಇರ್ತದಲ್ವ, ಅಂದರೆ ಚಿಪ್ಪು, ತೆಂಗಿನಕಾಯಿ ಚಿಪ್ಪು ಇರ್ತಲ್ಲ, ಅದನ್ನು ಚಂದ ಮಾಡಿ ಗ್ಯಾಸಲ್ಲಿ ಇಟ್ಟು, ನಿಮ್ಮ ಮನೆಯಲ್ಲಿ ಒಲೆ ಇದ್ದರೆ ಒಲೆಯಲ್ಲೇ ಹಾಕ್ಬೋದು, ಗ್ಯಾಸ್ನಲ್ಲಿ ಇಟ್ಟುಂಟಲ್ಲ ಅದನ್ನು ಸುಟ್ಟು, ಅಂದರೆ ಆ ತೆಂಗಿನಕಾಯಿದು ಚಿಪ್ಪೆ ಉಂಟಲ್ಲ, ಅಂದರೆ ಸಾರಿ ಕರಟೆ ಉಂಟಲ್ಲ, ಅದನ್ನು ಸುಟ್ಟು ಕೆಂಡ ಮಾಡಿ. ಕೆಂಡ ಆದ ನಂತರ ಅದು ಯಾವುದಾದ್ರೂ ನಿಮ್ಮದು ಹಳೆಯ ಪಾತ್ರೆ ನಿಮ್ಮ ಹತ್ರ ಯಾವುದಾದ್ರೂ ಇದ್ದರೆ ಉಂಟಲ್ಲ, ಆ ಪಾತ್ರೆಗೆ ಹಾಕಿ ಅದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ಅದು ಕೆಂಡ ಚಂದ ಕೆಂಡ ಉರಿತಾ ಇರಲಿ. ಆವಾಗ ಎಂತ ಮಾಡಬೇಕು ಅಂತ ಹೇಳಿದರೆ ಈ ಥರ ಒಂದು ಒಣಮೆಣಸು ಆಯಿತಾ, ಯಾವ ಮೆಣ ಮೆಣಸು ಆದರೂ ಕೂಡ ಪರವಾಗಿಲ್ಲ, ಈ ಥರ ಒಂದು ಒಣಮೆಣಸು ಮತ್ತು ಈ ಥರದ್ದು ಈರುಳ್ಳಿ ಸಿಪ್ಪೆ ಆಯಿತಾ, ಈರುಳ್ಳಿ ಸಿಪ್ಪೆ ಮತ್ತು ಕಲ್ಲುಪ್ಪು, ಪುಡಿ ಉಪ್ಪು ಆಗೋದಿಲ್ಲ, ಈ ಥರದ್ದು ಕಲ್ಲುಪ್ಪು ಉಂಟಲ್ಲ, ಕಲ್ಲುಪ್ಪನ್ನು ಇದಕ್ಕೆ ಮಾಡಿ, ಅಂದರೆ ಎಡಕೈಯಲ್ಲಿ ಹಿಡ್ಕೊಳ್ಬೇಕು ಆಯಿತಾ, ಬಲಕೈ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಎಡಕೈಯಲ್ಲಿ ಹಿಡ್ಕೊಂಡು ನಿಮಗೆ ಮನೆಯಲ್ಲಿ ಯಾರಿಗೆ ದೃಷ್ಟಿಯಾಗಿದೆ ನೋಡಿ, ಅಂದರೆ ನಿಮಗೆ ಗೊತ್ತಾಗ್ತದಲ್ಲ ಯಾರಿಗೆ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು, ಅಂಥವರಿಗೆ ಎಂತ ಮಾಡಿ ಅಂತ ಹೇಳಿದರೆ ಮೂರು ಸಲ ಹೀಗೆ ನಿವಾಳಿಸಿ. ಅಂದರೆ ಈಗ ನಾನು ಇವನಿಗೆ ಮಾಡಿ ತೋರಿಸ್ತೇನೆ ನೋಡಿ. ನೋಡಿ ಈ ಥರ ಈ ಕಡೆ ಮೂರು ಸಲ, ಈ ಕಡೆ ಮೂರು ಸಲ, ಮತ್ತು ಮೇಲಿಂದ ಕೆಳಗಡೆ ನೋಡಿ, ಹೀಗೆ ಮೇಲಿಂದ ಕೆಳಗಡೆ ಅಂದರೆ ನಿಲ್ಲಿಸ್ಬೇಕು. ಇವನು ಕೂತ್ಕೊಂಡಿದ್ದಾನೆ, ನೀವು ನಿಂತಿರ್ಬೇಕು, ಅಂದರೆ ದೃಷ್ಟಿ ತೆಗೆಯುವವರು ನಿಂತ್ಕೊಂಡಿರ್ಬೇಕು. ಈ ಥರ ಮೂರು ಸಲ ಕೆಳಗಡೆ ಮಾಡಿ ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ ಇದಕ್ಕೆ ಉಂಟಲ್ಲ ಅವ್ರ ಹತ್ರ, ಅಂದರೆ ಯಾರ್ದು ನೀವು ದೃಷ್ಟಿ ತೆಗೆದ್ರೆ ಅವ್ರ ಹತ್ರ ತೂ ತೂ ಅಂತ ಹೇಳಿ ಕೇಳಬೇಕು. ಇದಕ್ಕೆ ತೂ ಮಾಡ್ತಾರಲ್ಲ, ಆವಾಗ ನಿಮ್ಮದು ಕೂಡ ಹಾಗೆ ಎಂಜಲು ಉಂಟಲ್ಲ, ಅದಕ್ಕೆ ಎಂಜಲು ತಾಕ್ಸ್ಬೇಕಂತ ಇಲ್ಲ, ಜಸ್ಟ್ ತೂ ತೂ ಮಾಡಿದರೆ ಸಾಕಾಗ್ತದೆ. ಅದನ್ನು ತಗೊಂಡು ಹೋಗಿ ಆ ಕೆಂಡದ ಮೇಲೆ ಹಾಕಿ, ಅಂದರೆ ನಿಮ್ಮದು ನೀವು ಕೆಂಡ ಮಾಡಿಟ್ಟಿದ್ದೀರಿ ನೋಡಿ, ಆ ಕೆಂಡದ ಮೇಲೆ ಹಾಕಿ. ಇದಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಕಣ್ಣ ದೃಷ್ಟಿ ಎಲ್ಲ ಪಟ ಪಟ ಅಂತ ಹೋಗ್ತದೆ ಆಯಿತಾ. ಅಂದರೆ ನೀವು ಅದನ್ನು ಹೇಳಲಿಕ್ಕುಂಟು ತೆಗೆಯುವಾಗ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದರಲ್ಲಿ ಇದು ಉಪ್ಪು ಹುಳಿ ಸಿಡಿಯುತ್ತದೆ ನೋಡಿ, ಆವಾಗ ನಿಮ್ಮ ಕಣ್ಣ ದೃಷ್ಟಿ ಕೂಡ ಸಿಡಿದು ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ ದೊಡ್ಡವರು ಹೇಳ್ತಾರೆ. ಆದ ಕಾರಣಕ್ಕೆ ಇದು ಫಸ್ಟು ಈ ಥರದ್ದು ಮಾಡಿ. ಎರಡನೇದು ಏನಂತ ಹೇಳಿದರೆ ಇವಾಗ ನಿಮಗೆ ತುಂಬ ದೃಷ್ಟಿ ಆಗಿದೆ, ತುಂಬ ದೃಷ್ಟಿ ತಡೀಲಿಕ್ಕೆ ಆಗುದಿಲ್ಲ ನಿಮಗೆ ಆ ಥರ. ಅಂದರೆ ಎಷ್ಟೋ ಎಲ್ಲೋ ಇದ್ದವರು ಇವಾಗ ಪಾತಾಳಕ್ಕೆ ಕುಸಿದಿದ್ದೀರಾ ಅಂತ ಕಣ್ಣಿನ ದೃಷ್ಟಿ ಆಗಿದೆ ಅಂತ ಹೇಳ್ಕೊಂಡಾದರೆ, ತುಂಬ ದೃಷ್ಟಿ ಬಿದ್ದಿದೆ ನಿಮಗೆ ಅಂತ ಹೇಳ್ಕೊಂಡಾದ್ರೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಈ ವಸ್ತು ತಗೊಳ್ಳಿ ಆಯಿತಾ. ಇವಾಗ ನೀವು ಭರಣಿ ತೋರಿಸಿ ಇವಳು ಎಂತ ಹೇಳ್ತಿದ್ದಾಳೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಡಿ ಆಯಿತಾ. ಈ ಭರಣಿಯಲ್ಲಿ ಎಂತ ಉಂಟು ಅಂತ ಹೇಳಿದ್ರೆ ಉಪ್ಪು ಉಂಟು, ಉಪ್ಪು ಆಯಿತಾ, ಕಲ್ಲುಪ್ಪು ಉಂಟು ಇದರಲ್ಲಿ. ನೆನ್ಪಿಟ್ಕೊಳ್ಳಿ ಏನಂತ ಹೇಳಿದ್ರೆ, ಯಾರಾದರೂ ಅಂದರೆ ನಿಮ್ಮ ಮನೆಯಲ್ಲಿ ಹಣ ಎಲ್ಲ ನಿಲ್ತಾ ಇಲ್ಲ ಅಂತ ಹೇಳ್ಕೊಂಡಾದರೆ ನೀವು ಪ್ಲಾಸ್ಟಿಕ್ ಡಬ್ಬಿಯಲ್ಲೆಲ್ಲಾದರೂ ಉಪ್ಪೆಲ್ಲ ಇಟ್ಟಿದ್ರೆ ನೋಡಿ, ಆ ಪ್ಲಾಸ್ಟಿಕ್ ಡಬ್ಬಿಯಿಂದ ತೆಗೆದು ಈ ಥರದ್ದು ಭರಣಿಯಲ್ಲಿ ಉಪ್ಪು ಹಾಕಿಡಿ ಆಯಿತಾ. ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಯಾವತ್ತೂ ಕೂಡ ಉಪ್ಪನ್ನು ಹಾಕಿಡಬೇಡಿ, ಯಾಕಂತ ಹೇಳಿದ್ರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ಲುವುದಿಲ್ಲ. ಒಂದೇ ಈ ಥರದ್ದು ಭರಣಿಯಲ್ಲಿ ಯಾವುದಾದ್ರೂ ಉಪ್ಪು ಹಾಕಿಡಿ, ಇಲ್ಲ ಅಂತ ಹೇಳಿದರೆ ಗಾಜಿದು ಬರುತ್ತಲ್ಲ ಬಾಟಲ್, ಅದರಲ್ಲಿ ಉಪ್ಪು ಹಾಕಿಡಿ. ಮತ್ತು ಪ್ಲಾಸ್ಟಿಕ್ಕಲ್ಲಿ ಹಾಗೆ ಉಪ್ಪನ್ನು ಇಡಬೇಡಿ. ಮತ್ತು ಕವರಲ್ಲಿ, ಪ್ಲಾಸ್ಟಿಕ್ ಅಂದರೆ ಉಪ್ಪು ತಂದ ಕವರಲ್ಲೇ ಹಾಗೆ ಇಡೋದು, ಆ ಥರ ಮಾಡೋದೆಲ್ಲ ಹೋಗಬೇಡಿ. ಮತ್ತು ನಾನು ಇದ್ರ ಬಗ್ಗೆನೇ ನಾನು ಒಂದು ದಿವಸ ಹೇಳ್ತೇನೆ, ವಿಡಿಯೋ ಮಾಡ್ತೇನೆ. ಇವಾಗ ನಾವು ದೃಷ್ಟಿ ತೆಗಿತಿದ್ದೇವಲ್ಲ, ಅದಕ್ಕೆ ಹೇಳುದು ಏನಂತ ಹೇಳಿದರೆ, ಇದರಲ್ಲಿ ನಾನು ಕಲ್ಲುಪ್ಪು ಉಂಟು. ಕಲ್ಲುಪ್ಪು ಎಂತ ಮಾಡಬೇಕು ಅಂತ ಹೇಳಿದರೆ, ಯಾರಿಗೆ ನಿಮ್ಮ ಮನೇಲಿ ದೃಷ್ಟಿ ಬಿದ್ದಿದೆ, ಈಗ ನಾನು ಹೇಳುದು ಇವನಿಗೆ ಅಂತ ಹೇಳ್ಕೊಂಡು ಹೇಳುವ, ಅಂದರೆ ದೊಡ್ಡವರು ಕೂಡ ಮಾಡ್ಬೋದು, ಇದು ಚಿಕ್ಕವರಿಗೆ ಅಂತ ಹೇಳಲ್ಲ, ದೊಡ್ಡ ಗಂಡಸರು ಹೆಂಗಸರು ಯಾರು ಬೇಕಾದರೂ ಮಾಡ್ಬೋದು. ನಿಮಗೆ ನೀವೆಂತ ಮಾಡಿ ಅಂತ ಹೇಳಿದ್ರೆ, ಈ ಥರದೊಂದು ಚಿಕ್ಕ ಟಬ್ ತಗೊಳ್ಳಿ ಆಯ್ತಾ, ದೊಡ್ಡ ಟಬ್ ತಗೊಳ್ಬೇಕಂತ ಇಲ್ಲ, ಚಿಕ್ಕ ಟಬ್ ತಗೊಳ್ಳಿ. ಚಿಕ್ಕ ಟಬ್ ತಗೊಂಡು, ನಿಮ್ಮ ಮನೇಲಿ ಚಿಕ್ಕ ಟಬ್ ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಟಬ್ ಕೂಡ ತಗೋಬೋದು, ಎಂತ ಆಗೋದಿಲ್ಲ. ಇದಕ್ಕೆ ಎಂತ ಮಾಡಿ ಅಂತ ಹೇಳಿದ್ರೆ ನೋಡಿ, ಈ ಥರ ಟಬ್ಬಲ್ಲಿ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಉಪ್ಪು ಉಂಟಲ್ಲ, ಕಲ್ಲುಪ್ಪು, ಪೌಡ್ರ್ ಉಪ್ಪು ಯಾವ ಕಾರಣಕ್ಕೂ ಆಗೋದಿಲ್ಲ. ಕಲ್ಲುಪ್ಪು ಒಂದು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪು ತಗೊಂಡು ನೋಡಿ, ಈ ಥರ ಕಲ್ಲುಪ್ಪು ತಗೊಂಡು ಈ ಟಬ್ಬಲ್ಲಿ ಹೀಗೆ ಹಾಕಿ, ಹೀಗೆ ಹಾಕಿದ ನಂತರ ಇದು ಹರಡ್ಕೊಳ್ತದಲ್ಲ, ಇಲ್ಲಿ ನೋಡಿ ಹೀಗೆ ಹರಡ್ಕೊಳ್ತದಲ್ಲ, ಈ ಥರದಲ್ಲಿ ಹಾಕೊಳ್ಳಿ. ಹಾಕಿ ಆದ ನಂತರ ಯಾರಿಗೆ ದೃಷ್ಟಿ ಬಿದ್ದಿದೆ ನೋಡಿ ಅವರಿಗೆ ಎಂತ ಮಾಡಿ ಅಂತ ಹೇಳಿದ್ರೆ, ಇದ್ರೊಳಗೆ ನಿಲ್ಲು ನಿಲ್ಲು ನೋಡಿ, ನಿಮಗೆ ದೃಷ್ಟಿ ಯಾರಿಗೆ ಆಗಿದೆ ನೋಡಿ ಅವರಿಗೆ ಈ ಉಪ್ಪಲ್ಲಿ ನಿಲ್ಲಲಿಕ್ಕೆ ಹೇಳಿ. ಅಂದರೆ ಒಂದು ಐದು ನಿಮಿಷ ನಿಲ್ಲಬೇಕು ಆಯಿತಾ. ಹೀಗೆ ಐದು ನಿಮಿಷ ಉಪ್ಪಲ್ಲಿ, ಅಂದರೆ ನೀವು ಹಾಕಿದ್ದೀರಿ ನೋಡಿ, ಉಪ್ಪಲ್ಲಿ ನಿಲ್ ನಿಲ್ಲಬೇಕು. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ದೃಷ್ಟಿದೋಷ ಆಗಿದ್ದೆಲ್ಲ ಉಂಟಲ್ಲ, ಇಲ್ಲಿಂದಲೇ ಇಳ್ಕೊಂಡು ಉಪ್ಪಿಗೆ ಹೋಗ್ತದೆ ಆಯಿತಾ. ನಿಮ್ಮ ದೃಷ್ಟಿದೋಷ ಪ್ರತಿಯೊಂದು, ನಿಮ್ಗೆ ಎಂಥ ದೃಷ್ಟಿ ಆಗಿದ್ರು ಕೂಡ, ಯಾರದು ದೃಷ್ಟಿ ಆಗಿದ್ರು ಕೂಡ ಫುಲ್ ಬಾಡಿಯಿಂದ ಇಳ್ಕೊಂಡು, ಅದಕ್ಕೆ ನಾನು ಹೇಳಿದೆ ಐದು ನಿಮಿಷ ಅದರಲ್ಲಿ ನಿಲ್ಲಿ ಅಂತ ಹೇಳ್ಕೊಂಡು, ಫುಲ್ ಇಳಿದು ಆ ಉಪ್ಪಲ್ಲಿ ಸೇರ್ತದೆ. ಮತ್ತು ನಿಮ್ಮ ದೇಹದಲ್ಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಇದ್ದರೆ ಕೂಡ, ಅಂದರೆ ಕೆಲವರು ಮಾಟ ಮಂತ್ರ ಆ ಥರದ್ದೆಲ್ಲ ಎಂತ ಮಾಡಿರ್ತಾರೆ ನೋಡಿ, ಅದು ಕೂಡ ಅದರಲ್ಲಿ ಉಪ್ಪಲ್ಲಿ ಹೋಗ್ತದೆ. ಇವಾಗ ಡೌಟ್ ಇರ್ಬೋದು ಕೆಲವರಿಗೆ, ಏನಂತ ಹೇಳಿದರೆ, ಮುಟ್ಬೇಡ ಮಗ, ಡೌಟ್ ಇರ್ಬೋದು ಏನಂತ ಹೇಳಿದರೆ, ಉಪ್ಪು ಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳ್ತಾರೆ, ನಾವು ಅದನ್ನು ಕಾಲಲ್ಲಿ ತುಳಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ನಾವು ಹೀಗೆ ಮಾಡಿದ್ರೆ ಸರಿನಾ ಅಂತ ಆಯಿತಾ. ಉಪ್ಪು ಲಕ್ಷ್ಮಿ ಹೌದು, ತುಳಿಬಾರ್ದು ಹೌದು ಆಯಿತಾ. ಉಪ್ಪು ಉಂಟಲ್ಲ, ನಿಮ್ಮ ಋಣ ಕಳೆಯುತ್ತೆ ಆಯಿತಾ ನಿಮಗೆ. ಮತ್ತೆ ಉಪ್ಪಿಗೆ ಅಷ್ಟು ಶಕ್ತಿ ಉಂಟು, ನಿಮ್ಮ ದೇಹದಲ್ಲಿರುವ ಯಾವುದೇ ನೆಗೆಟಿವ್ ಎನರ್ಜಿಯನ್ನು ತೆಗೆಯುವುದು ಅಥವಾ ನಿಮ್ಮ ದೃಷ್ಟಿದೋಷವನ್ನು ತೆಗೆಯುವ ಶಕ್ತಿ ಉಪ್ಪಿಗೆ ಉಂಟು. ಆದ ಕಾರಣಕ್ಕೆ ಉಪ್ಪನ್ನು ನೆಲದಲ್ಲಿ ಚೆಲ್ಲಿ ಉಂಟಲ್ಲ, ನೆಲದಲ್ಲಿ ಚೆಲ್ಲಾಡ್ಕೊಂಡು ತುಳ್ಕೊಂಡು ಹೋಗಬಾರ್ದು. ಇದು ನಾವು ದೃಷ್ಟಿ ತೆಗಿಲಿಕ್ಕೆ ಯೂಸ್ ಮಾಡೋದು ನೋಡಿ. ಮತ್ತೆ ಟಬ್ಬಲ್ಲಿ ಇಟ್ಕೊಂಡಿದ್ದೇವೆ ಆಯ್ತಾ, ಮತ್ತೆ ಎಲ್ಲೂ ಹೊರಗಡೆ ಇಲ್ಲ ಆಯ್ತಾ. ಅದನ್ನು ನಾವು ದೃಷ್ಟಿ ಹೋಗ್ಲಿಕ್ಕೋಸ್ಕರ ಅದ್ರ ಒಳಗೆ ನಿಂತ್ಕೊಂಡಿದ್ದು ಬಿಟ್ಟರೆ ಬೇರೆ ಇದರಿಂದ ಎಂತ ಸಹ ನಾವು ಮಾಡಲಿಲ್ಲ, ಎಲ್ಲ ಊರುಡಿ ಇಲ್ಲ ಚೆಲ್ಲಾಡ್ಲಿಲ್ಲಲ್ಲ. ಆದ ಕಾರಣಕ್ಕೆ ಇದರಿಂದ ಲಕ್ಷ್ಮಿ ಹೋಗ್ತಾಳೆ ಅಂತ ಹೇಳ್ಕೊಂಡು ಎಣಿಸೋದು ಬೇಡ ಆಯ್ತಾ. ಇದರಿಂದ ಲಕ್ಷ್ಮಿ ಹೋಗುದಿಲ್ಲ. ನಿಮ್ಮ ದೇಹದಲ್ಲಿರುವ ನೆಗೆಟಿವ್ ಎನರ್ಜಿ ಅಥವಾ ಕೆಟ್ಟ ಕೆಟ್ಟ ಕಣ್ಣ ದೃಷ್ಟಿ ಉಂಟಲ್ಲ, ಅದೆಲ್ಲ ಇದರೊಳಗೆ ಹೋಗ್ತದೆ. ಇವಾಗ ಈ ಉಪ್ಪಲ್ಲಿ ನಿಮ್ಮದು ದೃಷ್ಟಿ ಹೋಗಿದೆ, ನಿಮ್ಮ ದೇಹದಲ್ಲಿ ಎಂತ ನೆಗೆಟಿವ್ ಎನರ್ಜಿ ಉಂಟು ಅಥವಾ ನಿಮಗೆ ಯಾವುದಾದ್ರೂ ಕೆಟ್ಟ ದೃಷ್ಟಿಯಾಗಿದೆ ನೋಡಿ, ಅದೆಲ್ಲ ಈ ಉಪ್ಪಲ್ಲಿ ಹೋಗಿದೆ. ಇದನ್ನ ಎಂತ ಮಾಡಬೇಕು ಅಂತ ಹೇಳಿದರೆ, ಇದನ್ನು ನೀವು ಯಾವ ದಿನ ಬೇಕಾದರೂ ಮಾಡ್ಬೋದು. ಅದೇ ದಿವಸ ಮಾಡಬೇಕು ಇದೇ ದಿವಸ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ದೃಷ್ಟಿ ತೆಗೆಯೋದು ನೋಡಿ, ನಿಮಗೆ ಯಾವಾಗ ನಿಮಗೆ ಆಯಾಸ ಆಗ್ತಾ ಉಂಟು, ನಿಮಗೆ ಒಂಥರ ಸುಸ್ತಾಗ್ತಾ ಉಂಟು, ದೇಹ ಭಾರ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ ಯಾವ ದಿನ ಬೇಕಾದರೂ ತೆಗಿಬೋದು. ಇದೇ ದಿವಸ ದೃಷ್ಟಿ ತೆಗಿಬೇಕು ಅದೇ ದೃಷ್ಟಿ ತೆಗಿಬೇಕು ಅಂತ ಹೇಳ್ಕೊಂಡಿಲ್ಲ. ಇದನ್ನೆಂತ ಮಾಡಿ ಅಂತ ಹೇಳಿದರೆ, ಇದನ್ನೆಲ್ಲ ಹೀಗೆ ಚಂದ ಮಾಡಿ ಕೆಳಗಡೆ ಮಾಡಿ ಈ ಉಪ್ಪಲ್ಲಿ ಉಂಟಲ್ಲ, ಈ ಉಪ್ಪಲ್ಲಿ ದೃಷ್ಟಿ ಉಂಟಲ್ಲ, ಇದನ್ನು ಒಂದು ಪೇಪರ್ಗೆ ಪೇಪರ್ಗೆ ಹಾಕಿ ಉಂಟಲ್ಲ, ಪೇಪರಲ್ಲಿ ಹಾಕಿ ಕಟ್ಟಿ ಈ ಉಪ್ಪನ್ನುಂಟಲ್ಲ ಮೂರು ರಸ್ತೆ ಕೂಡುವ ಜಾಗ ಉಂಟಲ್ಲ, ಅಂದರೆ ಮೂರು ರಸ್ತೆ ಗೊತ್ತಿರ್ತಲ್ಲ ಕೆಲವರೆಲ್ಲ ಈ ನಿಂಬೆ ಹಣ್ಣೆಲ್ಲ ಇದು ಮಾಡಿಕೊಂಡು ಬಿಸಾಕಿರ್ತಾರೆ ನೋಡಿ, ಅದು ಮೂರು ರಸ್ತೆ ಜಾಸ್ತಿ ಇರುವ ಜಾಗ. ಆ ಜಾಗದಲ್ಲಿ ಎಂತ ಮಾಡಿ ಅಂತ ಹೇಳಿದ್ರೆ, ಈ ಉಪ್ಪನ್ನು ಮೂರು ರಸ್ತೆ ಸೇರುವ ಜಾಗದಲ್ಲಿ ಎಲ್ಲಾದರೂ ಎಸೆದು ಬನ್ನಿ. ಅವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗ್ತದೆ. ಮತ್ತೆ ಬೇರೆಯವರು ಇದನ್ನು ತುಳಿದ್ರೆ ಅವರಿಗೆ ಆ ನೆಗೆಟಿವ್ ಎನರ್ಜಿ ಎಲ್ಲ ಬರುವುದಿಲ್ಲ ಆಯ್ತಾ. ಹಾಗೆ ನಿಂಬೆ ಹಣ್ಣೆಲ್ಲ ತುಳಿಲಿಕ್ಕೆ ಹೋಗಬಾರ್ದು. ಈ ಥರ ಉಪ್ಪು ಉಂಟಲ್ಲ, ಅಕಸ್ಮಾತ್ ನಿಮಗೆ ಗೊತ್ತಿಲ್ಲದೆ ಯಾರಾದರೂ ತುಳ್ಕೊಂಡು ಹೋದ್ರು ಕೂಡ ಎಂತ ಆಗುದಿಲ್ಲ, ಭಯ ಬೀಳುದು ಬೇಡ ಆಯ್ತಾ. ಆದ ಕಾರಣಕ್ಕೆ ಮೂರು ರಸ್ತೆ ಕೂಡುವ ಜಾಗದಲ್ಲಿ ಈ ಉಪ್ಪನ್ನು ಚೆಲ್ಲಿ ಬನ್ನಿ. ತಿರುಗಿ ನೋಡಲೇಬಾರ್ದು ಆ ಜಾಗ, ತಿರುಗಿ ನೋಡಬೇಡಿ. ಸೀದಾ ಸೀದಾ ಮನೆಗೆ ಬಂದು ಮನೆ ಒಳಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಚಂದ ಮಾಡಿ ಕೈಕಾಲೆಲ್ಲ ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ಮನೆ ಒಳಗಡೆ ಬನ್ನಿ. ಆವಾಗ ನೋಡಿ ನಿಮ್ಮದು ದೃಷ್ಟಿದೋಷ, ನೀವು ಈ ದೃಷ್ಟಿ ತೆಗೆಯೋಕ್ಕಿಂತ ಮುಂಚೆ ನಿಮ್ಮ ದೇಹದಲ್ಲಿ ಎಂಥ ಪ್ರಾಬ್ಲಮ್ ಉಂಟು, ಇವಾಗ ಎಂತ ಆಗಿದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗ್ತದೆ. ಈ ಥರದ್ದನ್ನು ಮಾಡಿ ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ದೃಷ್ಟಿದೋಷ ಕಡಿಮೆ ಆಗ್ತದೆ. ಇವಾಗ ಮೂರನೇದು ದೃಷ್ಟಿ ತೆಗೆಯೋದು ಹೇಗೆ ಅಂತ ಹೇಳಿದ್ರೆ, ನೀವು ಈಗ ಹೊರಗಡೆ ಹೋಗ್ತೀರಾ, ಹೊರಗಡೆ ಹೋದಲ್ಲಿ ನಿಮಗೆ ದೃಷ್ಟಿ ಆಗಿದ್ದರೆ ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನಿಮ್ಗೆಲ್ಲಾದರೂ ಹೋಗಬೇಕು, ನೀವು ಚಂದ ಮಾಡಿ ರೆಡಿ ಆಗಿ ಹೋಗ್ತೀರಾ ಅಂತ ಹೇಳ್ಕೊಂಡು ಎಲ್ಲರಿಗೂ ಗೊತ್ತಿರ್ತದಲ್ಲ. ನೀವು ಹೋಗೋಕ್ಕಿಂತ ಮುಂಚೆ ಎಂತ ಮಾಡಿ ಅಂತ ಹೇಳಿದ್ರೆ, ಒಂದು ಚಿಕ್ಕ ಇದು ಉಂಟಲ್ಲ, ಸ್ವಲ್ಪ ಒಂದು ಚಿಕ್ಕ ಪ್ಯಾಕೆಟಲ್ಲಿ ಒಂದು ಉಪ್ಪನ್ನು ತೆಗೆದು ನೀವು ಹೊರಗಡೆ ಕಿಟಕಿಯ ಹೊರಗಡೆ ಇಟ್ಟು ಹೋಗಿ, ಹೋಗುವಾಗನೇ ಹೋಗುವಾಗನೇ ಇಟ್ಟು ಹೋಗಿ ಎಂತ ಮಾಡಿ ಅಂತ ಹೇಳಿದ್ರೆ, ವಾಪಸ್ ಬರ್ತಿರಲ್ಲ, ಅಂದರೆ ಮನೆಗೆ ಬರ್ತಿರಲ್ಲ, ಎಲ್ಲೇ ಹೋದ್ರೂ ಕೂಡ ಮನೆಗೆ ಬರಲೇಬೇಕಲ್ವಾ. ಮನೆಗೆ ಬರಬೇಕಾದ್ರೆ ಎಂತ ಮಾಡಿ ಅಂತ ಹೇಳಿದ್ರೆ, ಒಂದು ಪಾತ್ರೆಯಲ್ಲಿ ಈ ಥರದೊಂದು ಪಾತ್ರೆ, ಈ ಥರ ಟಬ್ ಬೇಕಾದರೆ ಹೊರಗಡೆ ಇಡ್ಬೋದು. ಆ ಪಾತ್ರೆಗೆ ಎಂತ ಮಾಡಿ ಅಂತ ಹೇಳಿದ್ರೆ, ನೀರು ಹಾಕಿ, ನೀರನ್ನು ಹಾಕಿ ಉಂಟಲ್ಲ, ಈ ಉಪ್ಪು ನೀವು ಹೊರಗಡೆ ಇಟ್ಟಿದ್ರಲ್ಲ ಆ ಉಪ್ಪು ತೆಗೆದು, ಅಂದರೆ ನೀವು ಎಲ್ಲ ಕಡೆ ಹೊರಗಡೆ ಎಲ್ಲ ಹೋಗಿ ಬಂದ ನಂತರ ಮಾಡೋದು ಇದು ಕೆಲಸ.
ಮನೆಗೆ ಬರುವಾಗ ಆ ಉಪ್ಪನ್ನುಂಟಲ್ಲ, ತೆಗೆದುಂಟಲ್ಲ, ಚಂದ ಮಾಡಿ ನಿವಾಳಿಸ್ಕೊಳ್ಳಿ ಆಯಿತಾ. ಮೂರು ಸಲ ಹೀಗೆ, ಮೂರು ಸಲ ಹೀಗೆ, ಎಡಕೈಯಲ್ಲಿ ಮಾಡಬೇಕು, ನಾನು ಬಲ ಕೈಯಲ್ಲಿ ತೋರಿಸ್ತೀನಿ. ಎಡಕೈಯಲ್ಲಿ ಮೂರು ಸಲ ಹೀಗೆ, ಮೂರು ಸಲ ಹೀಗೆ, ಆಮೇಲೆ ಇದನ್ನು ಮೂರು ಸಲ ಹೀಗೆ ಮಾಡಿ ಆ ನೀರು, ನೀವು ನೀರಿಟ್ಟಿದ್ದೀರಲ್ಲ, ಆ ನೀರಿಗೆ ಆ ಉಪ್ಪನ್ನು ಹಾಕಿಬಿಡಿ. ಆ ಉಪ್ಪು ಉಂಟಲ್ಲ ನೀರಲ್ಲಿ ಕರಗಬೇಕು. ಅಂದರೆ ನಿಮಗೆ ತುಂಬ ದೃಷ್ಟಿ ದೋಷ ಆಗಿದೆ, ದೃಷ್ಟಿ ತುಂಬ ಆಗಿದೆ ಅಂತ ಹೇಳಿದರೆ ಉಪ್ಪು ಉಂಟಲ್ಲ ಬೇಗ ಕರಗುವುದಿಲ್ಲ. ಇಲ್ಲದಿದ್ದರೆ ನೀವು ಮಾಮೂಲಿಯಾಗಿ ಉಪ್ಪು ನೀರಿಗೆ ಹಾಕಿದರೆ ಬೇಗ ಕರಗಿ ಹೋಗ್ತದೆ. ನಿಮಗೆ ದೃಷ್ಟಿ ದೋಷ ಆಗಿದೆ ಅಂತ ಹೇಳಿದರೆ ಬೇಗ ನೀರಿಗೆ ಹಾಕಿದರೆ ಕರಗುವುದಿಲ್ಲ. ಅದರಲ್ಲಿ ನಿಮಗೆ ಗೊತ್ತಾಗ್ತದೆ ನಿಮಗೆ ದೃಷ್ಟಿ ಆಗಿದೆ ಅಂತ ಹೇಳ್ಕೊಂಡು. ಅದು ಕರಗುವ ತನಕ ಹಾಗೆ ಬಿಡಿ. ಬೇಕಾದರೆ ಒಂದು ದಿವಸ ಫುಲ್ ಹೋದ್ರೂ ಕೂಡ ಪರವಾಗಿಲ್ಲ. ಆ ನೀರನ್ನು ಒಳಗಡೆ ತಗೊಂಡ್ಬರ್ಲಿಕ್ಕೆ ಹೋಗ್ಬಿಡಿ. ಆಮೇಲೆ ಒಂದು ದಿವಸ ಅಂದ್ರೂ ಕರಗಲಿಲ್ಲ ಅಂತ ಹೇಳಿದ್ರು ಅಲ್ಲೇ ಬಿಡಿ. ಆಮೇಲೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಫುಲ್ ಕರಗಿ ಹೋಗ್ತದಲ್ಲ ಆ ನೀರು, ನೀರಲ್ಲಿ ಉಪ್ಪು ಫುಲ್ ಕರಗಿ ಹೋಗಿದ ನಂತರ ಆ ನೀರನ್ನು ಎಂತ ಮಾಡಿ ಅಂತ ಹೇಳಿದ್ರೆ ಹೊರಗಡೆನೆ ಎಸೆದು ಬಿಡಿ ಆಯ್ತಾ. ಹೊರ ಹೊರಗಡೆನೆ ಜಾಗ ಇರ್ತದಲ್ವಾ, ಅಲ್ಲೇ ಎಸಿರಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮ್ಮ ದೃಷ್ಟಿದೋಷ ಹೊರಗಡೆ ಹೋಗ್ತದೆ, ಅಂದ್ರೆ ನಿಮ್ಮ ಮನೆ ಒಳಗಡೆ ಬರುವುದಿಲ್ಲ. ಮತ್ತೆ ಆ ಅದನ್ನುಂಟಲ್ಲ, ಆ ಪಾತ್ರೆಯನ್ನು ಚಂದ ಮಾಡಿ ತೊಳೆದು ಆಮೇಲೆ ಬೇಕಾದ್ರೆ ಮನೆ ಒಳಗಡೆ ತಗೊಬರ್ಬೋದು. ನೋಡಿದ್ರಲ್ಲ, ಮನುಷ್ಯರು ಹಿತಶತ್ರುಗಳು ಆಯ್ತಾ. ನಿಮ್ಗೆ ಯಾವ ಥರದ್ದೆಲ್ಲ ದೃಷ್ಟಿದೋಷ ಹಾಕ್ತಾರೆ, ದೃಷ್ಟಿದೋಷದಿಂದ ನೀವು ಎಂತೆಲ್ಲ ಸಮಸ್ಯೆ ಪಡಿಬೇಕು ಅಂತ ಹೇಳ್ಕೊಂಡು ಹೇಳಿದೆನಲ್ವಾ. ಇದೇ ರೀತಿಯಲ್ಲಿ ಮಾಡಿ, ನಾನು ಹೇಳಿದ ಹಾಗೆ ಮಾಡಿದರೆ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ದೃಷ್ಟಿದೋಷ ನಿಮಗೆ ಯಾರೇ ಎಂಥ ಕೆಟ್ಟ ದೃಷ್ಟಿ ಹಾಕಿದ್ರು ಕೂಡ ಅದರಲ್ಲಿ ಹೋಗ್ತದೆ ಅಂತ ಹೇಳ್ಕೊಂಡು ನಾನು ಗ್ಯಾರಂಟಿ ಕೊಡ್ತೇನೆ. ಆದಷ್ಟು ನೀವು ತುಂಬ ಅಂತಹ ಕೆಟ್ಟ ಜನರು ನಿಮಗೆ ಗೊತ್ತಿರ್ತಾರಲ್ಲ, ಯಾರು ದೃಷ್ಟಿ ಹಾಕ್ತದೆ ಅಂತ ಹೇಳ್ಕೊಂಡು ಗೊತ್ತಿರ್ತಾರಲ್ಲ, ಅಂಥವರಿಂದ ಸ್ವಲ್ಪ ದೂರ ಇರಿ ಆಯ್ತಾ. ಅಂಥವರಿಗೆ ನೀವು ಹತ್ತಿರ ಹತ್ತಿರ ತಾಗಿಕೊಂಡು ತಾಗಿಕೊಂಡು ಹೋಗ್ಬೇಕಂತ ಇಲ್ಲ, ಆದಷ್ಟು ದೂರ ಇರಿ ಅಂಥವರಿಂದ. ಅಕಸ್ಮಾತ್ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮಗೆ ದೃಷ್ಟಿ ಆಗಿದೆ ಅಂತ ಹೇಳ್ಕೊಂಡಾದರೆ ನಾನು ಹೇಳಿದ ರೀತಿಯಲ್ಲಿ ದೃಷ್ಟಿ ತೆಗೀರಿ. ಯಾವಾಗ ನಿಮ್ಮದು ದೃಷ್ಟಿ ದೋಷ ಇದ್ದರೆ ಹೋಗ್ತದೆ. ಇದನ್ನು ಮಕ್ಕಳಿಗೆ ಕೂಡ ಮಾಡಬಹುದು, ದೊಡ್ಡವರಿಗೂ ಕೂಡ ಮಾಡಬಹುದು. ಗಂಡಸರು ಹೆಂಗಸರು ಮಕ್ಕಳು ಅಂತ ಹೇಳ್ಕೊಂಡು ಭೇದ ಭಾವ ಇಲ್ಲ, ಯಾರಿಗೆ ಬೇಕಾದರೂ ಈ ರೀತಿಯಲ್ಲಿ ದೃಷ್ಟಿ ತೆಗಿಬೋದು. ಈ ಥರ ದೃಷ್ಟಿ ತೆಗೆದ್ರೆ ಅವ್ರದ್ದು ದೇಹದಲ್ಲಿರುವ ನೆಗೆಟಿವ್ ಎನರ್ಜಿ ಅಥವಾ ದೃಷ್ಟಿ ದೋಷ ಹೊರಗಡೆ ಹೋಗ್ತದೆ. ಮತ್ತೆ ನೀವು ಚಂದ ಆಗಿ ಇರ್ತೀರಾ. ಪುನಃ ನಿಮ್ಮ ಮನೆಯಲ್ಲಿ ಹೇಗೆ ಮುಂಚೆ ಯಾವ ಥರ ಏಳಿಗೆ ಇತ್ತು ನೋಡಿ, ಯಾವ ಥರ ಹೇಗೆ ಇದ್ರಿ ನೋಡಿ ಖುಷಿ ಖುಷಿಯಲ್ಲಿ, ಹಾಗೆ ಆಮೇಲೆ ಕೂಡ ಇರ್ತೀರಾ ಅಂತ ಹೇಳ್ಕೊಂಡು ಹೇಳ್ತೇನೆ. ದೃಷ್ಟಿದೋಷ ಬಂದಿದೆ ಅಂತ ಹೇಳ್ಕೊಂಡು ನಿಮಗೆ ಅಕಸ್ಮಾತ್ ನಾನು ಕೆಲವೊಂದು ಸಿಂಪ್ಟಮ್ಸ್ ಎಲ್ಲ ಹೇಳಿದೆ ನೋಡಿ, ಈ ಥರ ಎಲ್ಲ ಆಗ್ತದೆ ನಿಮಗೆ ದೃಷ್ಟಿ ಸಮಸ್ಯೆ ಬಂದರೆ ಅಂತ ಹೇಳ್ಕೊಂಡು, ಆ ಥರ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ಆದರೆ ಅದನ್ನು ಹಾಗೆ ಬಿಡಬೇಡಿ, ಬೇಗ ದೃಷ್ಟಿ ತೆಗೆದು ಬಿಡಿ. ಯಾಗ ಅಂತ ಹೇಳಿದರೆ ನೀವು ದೃಷ್ಟಿ ಆಗಿದ್ರೂ ಕೂಡ ಸುಮ್ಮನೆ ಏನೋ ಆಸ್ಪತ್ರೆಗೆ ಹೋಗಬೇಕು, ಹಾಗೆ ಏನೋ ಹೆಲ್ತ್ ಪ್ರಾಬ್ಲಮಿಂದ ಆಗಿದೆ ಅಥವಾ ಏನೋ ಫುಡ್ ತಿಂದಿದ್ದು ಹೆಚ್ಚು ಕಡಿಮೆ ಆಗಿ ಆಗಿದೆ ಅಂತ ಹೇಳ್ಕೊಂಡು ನೀವು ಹಾಗೆ ಇದ್ರೆ ಉಂಟಲ್ಲ, ಅದು ದೃಷ್ಟಿದೋಷ ಹಾಗೆ ಇರ್ತದೆ. ನಿಮ್ಮದು ಜೀವನ ನಾಶ ಆಗಿ ಬೀದಿಗೆ ಬರುವ ತ ಬರುವ ತನಕ ಗೊತ್ತುಂಟಲ್ಲ, ಅಂದರೆ ಎಷ್ಟು ದೊಡ್ಡ ಕೋಟ್ಯಾಧೀಶ ಆದರೂ ಕೂಡ ಬೀದಿಗೆ ಬಂದು ಬೀಳ್ತದೆ, ಆ ಥರ ಇರ್ತದೆ ಮನುಷ್ಯರ ದೃಷ್ಟಿ ಅನ್ನೋದು. ಅಷ್ಟು ತನಕ ಕಾಯ್ದೆ ನಿಮಗೆ ಈ ಥರ ಸಮಸ್ಯೆ ಯಾವುದಾದ್ರೂ ಉಂಟು ಅಂತ ಹೇಳಿದ್ರೆ ಬೇಗನೆ ದೃಷ್ಟಿ ತೆಗೆದು ಅದನ್ನು ನಿವಾರಿಸಿಕೊಳ್ಳಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ.
ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.